ಏನ ಗಂಗಕ್ಕ, ಆತನ ಊಟ ಏನ್ ಹೊರಗೆ ನಿಂತ್ಬಿಟ್ಟಾರ ಇಷ್ಟೊತ್ನಾಗ? ಆತ್ ನೋಡ್ ಗೌರಕ್ಕ, ಊಟ ಆತ್ ನೋಡ್ರಿ, ನಿಮ್ದು ಆತನ? ಹ್ಮ್ ನಾಳೆ ಮತ್ತೆ ಬರ್ತಿರಲ್ಲಪ್ಪ ಯಪ್ಪ, ಕಳಕ ಇದಿಲ್ಲ ಇದು ಬದ್ನಿಕಾಯಿ ಬಿಡ್ಸಕ್ಕ. ಮತ್ತೆ ಇವರಿಗೆ ಯಾರೇ ಹೇಳಿರಿ? ನಾನು ನಿಮ್ಮಿಬ್ರಿಗೆ ಹೇಳಿದ್ನಪ್ಪ, ಯಾರು ಸಿಗ್ಲಿಲ್ಲ. ಅದನ್ನ ಹೇಳಕ ಬಂದ್ ನೋಡು, ಈಕಿ ಜಮೀಳ ಬರ್ತಂತ ಹೇಳಿ ನೋಡು, ಜಮೀಳ ಮತ್ತೆ ನಾನು ಕಮಲಕ್ಕ ಆಟ ನೋಡು, ಮೂವರು ಬರ್ತೀವಿ. ಮತ್ತೆ ನೀನು ಆತಲ್ಲ ಸಾಕ್ ತಗ. ಹೌದನ್ರಿ, ಹಂಗಂದ್ರೆ ಸಾಕು ಬಿಡ್ರಿ, ಸಾಕು ಅಷ್ಟ ಜನ. ಹ್ಮ್ ಸರಿ ತಗರಂಗಾರ, ಜಲ್ದಿ ಬಂದ್ಬಿಡ್ರಿ ನಾಳೆ. ಮತ್ತೆ ನಾನು ಕರೆಕ್ಟ್ ಬರಲ್ರಿ ಅಪ್ಪ, ಮತ್ತೆ ನಾನು ಕರೆಕ್ಟ್ ಬರ್ತಂತ ಕೈಗಂಗ್ ಕುಂದ್ರಬ್ಯಾಡ್ರಿ, ನೀವು ಬಂದ್ಬಿಡ್ರಿ. ಹಾಂ ಆತ್ ತಗ ಯವ್ವ, ನಾವೇ ಬರ್ತೀವಿ. ಮತ್ತೆ ಏನು ನೀವೇನು ಕರೆಯಕ್ ಬಂತೇನು, ನಾವೇನು ಕರಿತೀವೇನು? ಆತ್ ತಗ, ನಾವೇ ಬರ್ತೀವಿ ತಗ. ನೀವ್ಯಾಕೆ ಇಷ್ಟೊತ್ತಿನಾಗ ಈ ಕಡೆ ಬರಕತ್ರಿ ಅಲ್ಲ ಮತ್ತೆ? ಏನಿಲ್ಲ, ಉಂಡ್ವೆ ಹಂಗ ಓಡಾಡಕತ್ತಿದ್ನೆ, ಹಂಗ ನಿನಗೆ ಹೇಳೋಗನಂತ ಆಗುತ್ತ, ಹಂಗ ಓಡಾಡಿದಂಗ ಆಗತ್ತಂತ ಬಂದ್ ನೋಡಿ ಈ ಕಡೆ. ಸರಿ ತಗ, ನಾನು ಇನ್ ಬರ್ತನ, ಕತ್ಲಾಗೈತೆವ ಮತ್ತೆ. ಆಯ್ತು ತಗರಿಪ್ಪ, ಹೋಗ್ರಿ, ಹುಷಾರಾಗ ಹೋಗ್ರಿ. ಹಾಂ ಹಾಂ.
ಲೇ ಹುಚ್ಚ ಸೂಳೆ ಮಗನ, ಇಲ್ಲಿಗೆ ಯಾಕ್ಲೆ ಕರ್ಕೊಂಬಂದು ಅದು ಇಷ್ಟೊತ್ನ್ಯಾಗ? ಮೊದ್ಲ ನಮ್ಮೂರಾಗ ಅದು ಇದು ಇದು ಅದು ಅಂತಿರ್ತಾರಪ್ಪ ಯಪ್ಪ. ಬಾರ್ಲ ಹೋಗೋಣ. ನೀನೇನ್ಲೇ ಒಳ್ಳೆ ಹುಡುಗರ ಥರ ಹೆದ್ರಕ್ಯಂತ ಏನೇನು? ನಾನು ಹಂಗೆ ಉಂಡಿದ್ದೀವಲ್ಲ, ಅಲ್ಲಿ ಏನು ಮಾಡೋದೈತಿ, ಸ್ವಲ್ಪ ವಾಕಿಂಗ್ ಆಗತ್ತಂತ ಕರ್ಕೊಂಬಂದ್ನಪ್ಪ. ಏನು ವಾಕಿಂಗ್ ಲೇ ಯಪ್ಪ, ನಮ್ಮೂರಾಗ ಏನೇನೋ ಹೇಳ್ತಿರ್ತಾರಪ್ಪ, ಅದಕ್ಕೆ ನಮಗೆ ಭಯ ಆಗತ್ತೆ ನೋಡು, ಅಂಜಿಕೆ ಬರುತ್ತೆ ಇಷ್ಟೊತ್ನ್ಯಾಗ ಓಡಾಡಕ್ಕೆ. ಅಷ್ಟಕ್ಕೆ ಏನು ಬರುತ್ತಲೇ ಇಲ್ಲಿ? ಹಾಂ, ಅಂಥದ್ದು ಏನೈತಿ ಇಲ್ಲಿ? ಯಾಕೆ ಅಷ್ಟು ಹೆದ್ರಕ್ಯಂತಿ ನೀನು?
ಇವತ್ತು ಯಾವ್ದೋ ಎರಡು ಮೀಕಗಳು ಸಿಕ್ಕವ.
ಲೇ ಏನು ಏನು ಸೌಂಡ್ ಬಂದಂಗೆ ಆಗಲಿಲ್ಲ? ಹ್ಞೂ ಲೇ, ನನಗೂ ಕೇಳಿಸ್ತಿ. ಯಾರು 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 ಲೇ? ಬರ್ಲಿ ಅಪ್ಪ, ಫಸ್ಟ್ ಈ ಕಡೆ ಇಲ್ಲಿಂದ ಓಡೋಗೋಣ ಬರ್ಲಿ.
ಈ ಊರಾಗ ನನ್ನ ಕಾಟ ತಪ್ಪಂಗಿಲ್ಲ. ಏನ ಕಮಲಕ್ಕ ಇಷ್ಟು ಲೇಟಾಗಿ ಬರಕತ್ತಿರಲ್ಲ, ಜಲ್ದಿ ಜಲ್ದಿ ಬರ್ಬೇಕಿಲ್ಲ ಇವ? ಏ ಇಲ್ಲವ ಯವ್ವ, ಸ್ವಲ್ಪ ತಡ ಬಿಡ್ತಿ, ಹೊತ್ತಾತು ಬಾ. ಹ್ಞೂ ನೀರು ಬಿಟ್ಟಿದ್ರಲ್ಲ ಅದಕ್ಕೆ ಒತ್ತ ಬಿಡ್ತಿ. ಏನೇನೋ ಈಗ ಬಂದಿರಲ್ಲ ಗೌರಕ್ಕ ಜಾಮಿಲ್ಲ? ಬಂದಿ ಬಂದಿ ಕಮಲಕ್ಕ, ಬಂದಿ ನೋಡು. ಹ್ಞೂ ಅಲ್ಲಿಂದ ಕರೆಕತ್ತೀನಿ, ಹಂಗೆ ಬಂದಿ ನೀನು. ಕರೆದೇನ್ಲೆ ನನಗೆ ಕೇಳಿಲ್ಲ ಬಿಡ್ಲೆ. ಹ್ಞೂ ಇವಾಗ ಬಡ ಬಡ ಕೆಲಸ ಶುರು ಮಾಡ್ರವ ಯವ್ವ, ಮತ್ತೆ ನೋಡಿದ್ರೆ ಮತ್ತೆ ಅಷ್ಟ ನನ್ನ. ಕಮಲಕ್ಕ ನಿನ್ನೇನಾತ್ ಗೊತ್ತಾನ? ಈ ಮೂಲಿ ಮನಿ ಗಂಗಪ್ಪಣ್ಣದನಲ್ಲ, ಅವ್ರ ಮಗ ಈ ವೀರ್ಯ ಮತ್ತೆ ಆತನ ಯಾರ ಫ್ರೆಂಡ್ ಗೆಳೆಯ ಬಂದಿದ್ನಂತ ಸಿಟಿಯಿಂದ. ಇಬ್ರು ರೋಡಿಗೆ ಹೋಯ್ರಂತವ. ಯಾರ ಅಳೋ ಥರ ಸೌಂಡು ಮತ್ತೆ ಏನೇನೋ ಶಬ್ದ ಹೆದರ್ಕೊಂಡ್ ಬಂದ್ರಂತ. ಹುಡುಗ ಜ್ವರ ಹಚ್ಕೊಂಡ ಮಕಂದನಂತ ನೋಡು. ಹೌದಾ? ಹ್ಮ್ ಹಂಗಂದ್ರ ಆಕಿ ಮೈವ ಇರ್ತಾವ ನೋಡು. ಹಾಂ, ಅಲ್ಲಿ ಅಷ್ಟೊತ್ತಿಗೆ ಯಾಕೆ ಹೋಗಿದ್ರು ಅವರು ಹುಡುಗರಲ್ಲಿ? ಯಾ ಗೆಳೆಯ ಬೇಡ ಅಂತ ಹೇಳಿ ನೀತ, ಆದ್ರೆ ಆ ಗೆಳೆಯ ಕರ್ಕೊಂಡು ಹೋಗ್ಯಾನ ನೋಡು. ಹುಡುಗ ಗೊತ್ತಿಲ್ಲಲ್ಲ. ಹ್ಮ್, ಹಿಂಗಾಗೈತಿ. ಯವ್ವ, ಯಾವಾಗ ತಪ್ಪುತ್ತೆ ಏನವ ಕಾಟ. ಹ್ಮ್ ಆತ ಆತು, ಮಾತು ಸಾಕ ಯವ್ವ. ಕೆಲಸ ಮಾಡ್ರಿ ಯವ್ವ. ಈಗ ನಮ್ಮ ಅತ್ತಿ ಬಂದಂದ್ರ ಮತ್ತೆ ನನಗೆ ಬೇಕೇನ್ ಕುಂದಿರ್ತಾಳ. ಅಯ್ಯ, ಮಾಡ್ತೈತ ಮತ್ತೆ ಮಾಡಾಕತ್ತೀವಲ್ಲ, ಮಾತಾಡ್ಕೊಂತ ಮಾಡಾಕತ್ತೀವಿ, ಮತ್ತೇನು ಕುಂತೀವನ?